ಎಲ್ರಿಗೂ ನಮಸ್ಕಾರ. MANASARE KANNADA YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಇವತ್ತು ನಾನು ಒಂದು ಒಳ್ಳೆಯ ಪೌಷ್ಟಿಕಾಂಶ ಮತ್ತು ಪ್ರೋಟೀನ್ ಇರುವಂತಹ ಒಂದು ಧಾನ್ಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇ ಕೀನ್ವಾ ಅಥವಾ ಕಿನೋವಾ. ಕೀನ್ವಾ ಅನೇಕ ಪೌಷ್ಟಿಕಾಂಶದ ಪ್ರಯೋಜನಗಳನ್ನು ಹೊಂದಿರುವಂತಹ ಒಂದು ಸೂಪರ್ ಫುಡ್. ಇದನ್ನು ಸಾಮಾನ್ಯವಾಗಿ ಧಾನ್ಯ ಅಂತ ಪರಿಗಣಿಸಿದ್ದಾರೆ. ಇದು ವಾಸ್ತವವಾಗಿ ಬೀಟ್ಗೆಡ್ಡೆಗಳು ಮತ್ತು ಪಾಲಕದ ಕುಟುಂಬಕ್ಕೆ ಸೇರಿದಂತಹ ಒಂದು ಬೀಜ ಆಗಿದೆ. ಇದರಲ್ಲಿರುವಂತಹ ಆರೋಗ್ಯಕರ ಪ್ರಯೋಜನಗಳು ಅಂದರೆ ಸಂಪೂರ್ಣವಾಗಿ ಪ್ರೋಟೀನನ್ನು ಹೊಂದಿದೆ, ಹೆಚ್ಚಿನ ಫೈಬರ್ ಅಂಶ ಇದರಲ್ಲಿದೆ, ಗ್ಲುಟನ್ ಫ್ರೀ ಮತ್ತು ಖನಿಜಗಳಿಂದ ಸಮೃದ್ಧವಾಗಿದೆ ಮತ್ತು ಆಂಟಿ ಆಕ್ಸಿಡೆಂಟ್ಗಳ ಆಗರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ ಮತ್ತು ಹೃದಯದ ಆರೋಗ್ಯಕ್ಕೆ ಇದು ತುಂಬ ಉಪಯೋಗಕರವಾಗಿದೆ. ಕೀನ್ವಾ ಎಲ್ಲ 9 ಅಗತ್ಯ ಅಮೈನೋ ಆಮ್ಲಗಳನ್ನು ಒಳಗೊಂಡಿರುವ ಕೆಲವೇ ಸಸ್ಯ ಆಧಾರಿತ ಆಹಾರಗಳಲ್ಲಿ ಒಂದಾಗಿದೆ. ಅತ್ಯುತ್ತಮವಾದ ಪ್ರೋಟೀನ್ ಮೂಲವಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೆಚ್ಚಿನ ಫೈಬರ್ ಅಂಶ, ಇದರಲ್ಲಿರುವ ಹೆಚ್ಚಿನ ಫೈಬರ್ ಅಂಶವು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ, ಮಲಬದ್ಧತೆಯನ್ನು ನಿವಾರಿಸುತ್ತೆ ಮತ್ತು ಹೊಟ್ಟೆ ತುಂಬಿದ ಭಾವನೆಯನ್ನು ನೀಡುತ್ತೆ. ಇದು ತೂಕ ನಿರ್ವಹಣೆಗೆ ಸಹಕಾರಿಯಾಗಿದೆ. ಇದು ನೈಸರ್ಗಿಕವಾಗಿ ಗ್ಲುಟನ್ ಮುಕ್ತವಾಗಿದೆ. ಆದ್ದರಿಂದ ಹೊಟ್ಟೆಗೆ ಸಂಬಂಧಿಸಿದಂತಹ ಕಾಯಿಲೆ ಇರುವವರು ಗೋಧಿ ಅಥವಾ ಅಕ್ಕಿಯ ಬದಲಾಗಿ ಕೀನ್ವಾವನ್ನು ಬಳಸಬಹುದು. ಇದರಲ್ಲಿ ಕಬ್ಬಿಣ, ಮ್ಯಾಗ್ನೀಷಿಯಂ, ರಂಜಕ ಮತ್ತು ಬಿ ಜೀವಸತ್ವದಂತಹ ಅಗತ್ಯ ಖನಿಜಗಳನ್ನು ಯಥೇಚ್ಛವಾಗಿ ಹೊಂದಿದೆ. ಆಂಟಿ ಆಕ್ಸಿಡೆಂಟ್ಗಳು ಕೂಡ ಇದರಲ್ಲಿ ಇರೋದ್ರಿಂದ ಉರಿ ಊತಗಳನ್ನು ಕಡಿಮೆ ಮಾಡಲು ಸಹಾಯಕವಾಗಿದೆ. ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ, ಡಯಾಬಿಟಿಕ್ ಇರುವವರಿಗೆ ಸಕ್ಕರೆಯ ಮಟ್ಟವನ್ನು ಹೆಚ್ಚಾಗದಂತೆ ತಡೆಯಲು ಇದು ಸಹಾಯ ಮಾಡುತ್ತೆ. ಹೃದಯದ ಆರೋಗ್ಯ, ಇದರಲ್ಲಿರುವಂತಹ ಫೈಬರ್ ಮತ್ತು ಫೈಟೋಕೆಮಿಕಲ್ಗಳು ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ ಮತ್ತು ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡಲು ನೆರವಾಗುತ್ತೆ. ಇನ್ನು ಇದನ್ನು ಬಳಸುವ ವಿಧಾನಗಳನ್ನು ನೋಡೋದಾದರೆ ಕೀನ್ವಾವನ್ನು ವಿವಿಧ ಖಾದ್ಯಗಳಲ್ಲಿ ಬಳಸಬಹುದು. ಅಕ್ಕಿ ಬದಲಿಗೆ ಇದನ್ನು ಬಳಸ್ಬೋದು. ಇದನ್ನು ಬೇಯಿಸಿ ಅನ್ನದ ರೀತಿಯಲ್ಲಿ ಮುಖ್ಯ ಊಟ ಅಥವಾ ಪಲಾವ್ ಮಾಡಲು ಬಳಸ್ಬೋದು. ಬೇಯಿಸಿದ ಕೀನ್ವಾವನ್ನು ತರಕಾರಿಗಳ ಜೊತೆ ಬೆರೆಸಿ ಸಲಾಡ್ಗಳಾಗಿ ಉಪಯೋಗಿಸ್ಬೋದು. ಇನ್ನು ಬ್ರೇಕ್ಫಾಸ್ಟ್ ಓಟ್ಸ್ ಬದಲಿಗೆ ಹಾಲಿನೊಂದಿಗೆ ಬೇಯಿಸಿ ಹಣ್ಣುಗಳು ಮತ್ತು ಬೀಜಗಳನ್ನು ಸೇರಿಸಿ ಗಂಜಿ ಮಾಡಿಕೊಂಡು ಕೂಡ ತಿನ್ನಬಹುದು. ಇನ್ನು ಇದರ ಹಿಟ್ಟಿನಿಂದ ಬೇಕಿಂಗ್ನಲ್ಲಿ ಬಳಸಬಹುದು. ಉದಾಹರಣೆಗೆ ಬ್ರೆಡ್, ಪ್ಯಾನ್ ಕೇಕ್ಗಳು ಹಾಗೂ ರೊಟ್ಟಿ ಈ ರೀತಿಯಾಗಿ ಕೂಡ ತಯಾರಿಸಿ ನಾವು ತಿನ್ನಬಹುದು. ಇಷ್ಟೆಲ್ಲ ಅಧಿಕವಾದಂತಹ ಪ್ರಯೋಜನಗಳು ಕೀನ್ವಾದಲ್ಲಿ ಇರೋದ್ರಿಂದ, ಅಧಿಕವಾದಂತಹ ಪ್ರೋಟೀನ್, ಕ್ಯಾಲ್ಶಿಯಂ ಎಲ್ಲ ಇರೋದ್ರಿಂದ ಖಂಡಿತವಾಗಿಯೂ ಇದನ್ನು ಸೇವಿಸಬಹುದು. ನೋಡಿದ್ರಲ್ಲ ಕೀನ್ವಾದಲ್ಲಿರುವಂತಹ ಇಷ್ಟೊಂದು ಆರೋಗ್ಯಕರ ಪ್ರಯೋಜನಗಳನ್ನು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.